ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ಪ್ರಸ್ತಾವಿಕ.
ನಮ್ಮ ಮೇಡಮ್ ಅವರು ಆಗಮಿಸಿದ ಸಲುವಾಗಿ ನಮಗೆ ತುಂಬ ಖುಷಿ ಅನ್ನಿಸ್ತಾ ಇದೆ. ಅದು ಹಾಗೆ ಅವರು ನಮ್ಮ ಬಿಜಾಪುರ ಜಿಲ್ಲೆಗೆ ನೋಡಬೇಕಂತ ತುಂಬ ಆಸೆ ಇತ್ತು. ಬಂದು ನಮಗೆ ಸಲಹೆ ಸಹಕಾರ ನೀಡಿ ನಮಗೆ ಒಳ್ಳೆಯ ಅಚ್ಚುಮೆಚ್ಚವಾಗಿ ನಮಗೆ ತಿಳಿಸಿ ಒಳ್ಳೆಯ ಬುದ್ಧಿ ಮಾತು, ಒಳ್ಳೆಯ ಸಲಹೆ ಸೂಚನೆಗಳನ್ನು ನೀಡಿದ್ದಾರೆ. ಅವರಿಗೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ನಮ್ಮ ಹೊನ್ನಮ್ಮ ಮೇಡಮರಿಂದ ಆರತಿ ಮೇಡಮರಿಗೆ ವಿಶೇಷ ನಮ್ಮ ಬಿಜಾಪುರ ಜಿಲ್ಲೆಯಿಂದ ವಿಶೇಷ ಸನ್ಮಾನವನ್ನು ಮಾಡಲಾಗುತ್ತದೆ.
ಹೋರಿ.
ಸರ್, ಏನು ಬೇಡ ಇತ್ತು ಸರ್, ನೀವೇನು ಸರ್ ಇದು? ನಾನು ಇಷ್ಟಪಡ್ತೀನಿ ಅಂತ.
ಕೂಡ್ರಿ, ಬರ್ರಿ.
ಸನ್ಮಾನ ಆಗನ್ ಮಾತಾಡಿ.
ಬರ್ರಿ.
ಇಲ್ಲೇ ನಿಂದಿರ್ರಿ, ಇಲ್ಲೇ ನಿಂದಿರ್ರಿ.
ಬರ್ರಿ, ಬರ್ರಿ, ಇಲ್ಲಿ ಬರ್ರಿ.
ಬನ್ನಿ ಮೇಡಮ್.
ಇಲ್ಲಿ ಆಮೇಲೆ ಕೊಡ್ತೀನಿ, ಅಲ್ಲಿ ತಗೋ.
ಮೇಡಮ್, ತಾವು ಬಿಜಾಪುರ ಜಿಲ್ಲೆಗೆ ಆಗಮಿಸಿದಿರಿ, ಅದರದ್ದು ಅನಿಸಿಕೆ ಒಂಚೂರು ಹೇಳಿ.
ಸರ್, ಈಗ ಒಂದು ನಿಮಿಷ ಸರ್. ಪಾಠಿಗಳು, ವರದಿಗಾರರು, ಅದು ನಮ್ಮ ಕುಟುಂಬ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಇವತ್ತು ನನ್ನ ಜೊತೆ ಇದ್ದಾರೆ. ನಾನು ವಿಜಯಪುರಕ್ಕೆ ಭೇಟಿ ಕೊಟ್ಟಿರ್ತೇನೆ. ಜೊತೆಗೆ ವಿಜಯಪುರಕ್ಕೆ ಯಾಕೆ ಭೇಟಿ ಕೊಟ್ಟಿರ್ತೇನೆ ಅಂತ ಹೇಳಿದ್ರೆ, ನನ್ನ ವರದಿಗಾರನೆಲ್ಲರೂ ನನಗೆ ಮಾತಾಡಿಸ್ಬೇಕಿರ್ತದೆ. ಅಲ್ಲದೆ ನನ್ನ ವರದಿಗಾರರ ಕಾರ್ಯವೈಖರಿಗಳು ಸಾಕಷ್ಟು ಸರ್ ತೆಗಿ.
ನ್ಯೂಸ್ ಕನ್ನಡ ದಿನಪತ್ರಿಕೆಯ ಉಪ ಸಂಪಾದಕರಾದ ಆರತಿ ಗೆಳೆಯರ್ ಮೇಡಮ್ ಅವರು ಇಂದು ನಮ್ಮ ಬಿಜಾಪುರ ಜಿಲ್ಲೆಗೆ ಆಗಮಿಸಿದ್ದಕ್ಕೆ ನಮ್ಮ ಬಿಜಾಪುರ ಜಿಲ್ಲೆಯ ಎಲ್ಲ ತಾಲೂಕಿನ ಪತ್ರಕರ್ತರ ವತಿಯಿಂದ ಅವರಿಗೆ ವಿಶೇಷ ಸನ್ಮಾನ ಹಾಗೂ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ತಮ್ಮ ಹೆಸರು?
ನಮ್ಮ ಹೆಸರು ಭೀಮಣ್ಣ ಹಚ್ಚಾಳ,
ನಮ್ಮ ದೇವರಪುರಿ ತಾಲೂಕು ವರದಿಗಾರ.
ವರದಿಗಾರರು.
ಹೇಳಿ ಆಯ್ತು.
ನಮಸ್ತೆ, ನಾನು ರಾಮನಗರ ನ್ಯೂಸ್ ದಿನಪತ್ರಿಕೆಯ ಉಪಸಂಪಾದಕರು. ನನ್ನ ಹೆಸರು ಆರತಿ ಗಿಳಿಯರ್ ಅಂತೇಳಿ. ಇವತ್ತು ನಾನು ವಿಜಯಪುರ ಜಿಲ್ಲೆಗೆ ಭೇಟಿ ಕೊಟ್ಟಿರ್ತೇನೆ. ಹಾಗೆ ನಮ್ಮ ರಾಮನಗರ ನ್ಯೂಸ್ ಪತ್ರಿಕೆಗರು ಕೂಡ ಇವತ್ತು ನನ್ನ ಜೊತೆ ಪತ್ರಕರ್ತರು. ಇವತ್ತು ಏನಂತ ಹೇಳಿದ್ರೆ, ನಮ್ಮ ರಾಮನಗರ ಪತ್ರಿಕೆಯಲ್ಲಿ ಎಲ್ಲರೂ ಕೂಡ ತಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಪಾಲಿಸಿರ್ತಾರೆ. ಅಲ್ಲದೆ ರಾಮನಗರ ಪತ್ರಿಕೆ ಕಾರಣ ಮತ್ತು ಅವರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನು ಕೂಡ ಹೇಳ್ತಿದ್ದೇನೆ. ಅಲ್ಲದೆ ಮತ್ತು ನನ್ನ ಹಿರಿಯ ಪತ್ರಕರ್ತರು ಕೂಡ ಇದ್ದಾರೆ.
ಮತ್ತೆ ಇನ್ನೊಂದು ಹೇಳಲಿಕ್ಕೆ ಹೋದ್ರೆ ಪತ್ರಿಕೋದ್ಯಮ ಅಂದರೆ ಅಷ್ಟು ಸುಲಭ ಅಲ್ಲ. ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡುವುದಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ. ಇದೊಂಥರ ಯುದ್ಧ ಇದ್ದ ಹಾಗೆ. ಇಲ್ಲಿ ಇರುವಂತಹ ಕೆಲವೊಂದು ಆಗು ಹೋಗುಗಳನ್ನು ಸಮಾಜದ ಮುಂದಿಟ್ಟು ಅದನ್ನ ಪ್ರಚಾರ ಕೊಡ್ಬೇಕಂತ ಹೇಳಿದ್ರೆ ತುಂಬಾ ಕಷ್ಟದ ವಿಚಾರ ತೀರಾ ಅಂತಾನೆ. ಆದ್ರೂ ಕೂಡ ದಿಟ್ಟತನದಿಂದ ಇಲ್ಲಿ ಹೋರಾಟವನ್ನು ಕೊಟ್ಟು ಈ ಒಂದು ಜಿಲ್ಲಾಡಳಿತ ವ್ಯವಸ್ಥೆಯಲ್ಲಿ ನಮ್ಮ ಪತ್ರಕರ್ತರು ಕೆಲಸ ಮಾಡ್ತಿದ್ದಾರೆ. ನಮ್ಮ ಎಲ್ಲ ವರದಿಗಾರರಿಗೂ ಕೂಡ ನಾನು ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ರಾಮನಗರ ನ್ಯೂಸ್ ಪತ್ರಿಕೆಯ ಸಂಪಾದಕರು ನಾರಾಯಣ್ ಸರ್ ಮತ್ತೆ ನನ್ನ ಕಡೆಯಿಂದನೂ ಕೂಡ ಎಲ್ರಿಗೂ ಈ ಮೂಲಕ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೇಡಮ್ ಒಂದು ಹಾಕೊಂಡು ನೀವು ಫೋಟೋ ಕೊಡ್ತಾರೆ. ಮೇಡಮ್ ಅವ್ರು ಕೊಡ್ರಿ, ಹಾಕೊಳ್ಳಿ. ಫೋಟೋ ಫೋಟೋ ಬರಲಿ.
ಹಾಂ ರೀ.
ಈ ಮೂರು ಮಂದಿ, ಮೂರು ಜನಕ್ಕೆ
ಚಂದ ಆಗ್ತದೆ.
ಉಪ್ಪಾರ ಸರ, ಮೇಡಮ್ ಅವ್ರದ್ದು ಕೊಡ್ರಿ. ಮೂರು ಜನ ಒಂದು ಫೋಟೋ ಬರ್ರಿ.
ಹ್ಞೂ ಹ್ಞೂ
ಮೂರು ಜನದ ಫೋಟೋ ಬರ್ರಿ.
ನೀವು ಹೇಳ್ತಾ ಇದ್ದೀರಂತ ತಗೊಳ್ಳೋದಿಲ್ಲ ನಾನು ಸರ್.
ಇರಲಿ. ಇದು ಅಲ್ಪ ಕಾಣಿಕೆ ನಮ್ಮ ಬಿಜಾಪುರ ಜಿಲ್ಲೆಯಿಂದ.
ನಿಂದಿರಿ ನೀವು.
ಅಲ್ಲೇ ನಿಂದ್ರಿ ನೀವು.
ನಿಂದ್ರಿ, ಬರ್ರಿ.
ಮೇಡಮ್, ನೀವು ಬನ್ನಿ ನಮ್ಮ ಜೊತೆ.
ನೀವು ನಿಂದ್ರಿ, ನೀವು ನಿಂದ್ರಿ, ನಾ ಮಾಡಿ.
ಅಲ್ಲಿ ಬರ್ತಾರೆ ನೋಡಿ ಸರ್, ಅಲ್ಲಿ ಬರ್ತಾರೆ ನೋಡಿ.
ನೀವು ಬನ್ನಿ ನಮ್ಮ ಪತ್ರಕರ್ತ
ಅಲ್ಲಿ ತೆಗೀರಿ.
ಇಲ್ಲ, ನೀವು ಅಲ್ಲಿ ನಿಂದ್ರಿ.
ಅಲ್ಲ, ಫೋಟೋನೇ ಅಲ್ಲಿ ತೆಗೆದ್ರೆ.
ಸರ್ ಕಳಿಸ್ತಾರೆ.
ಇಲ್ಲ ಇಲ್ಲ, ನಿಂದ್ರಿ, ನಾ ಮಾಡ್ತೀನಿ ನಮ್ಮ ಚಾನಲ್ಗೆ.